ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ರಚನಾ ಮೇಲೆ ಅಟ್ಯಾಕ್ ಮಾಡೋಕೆ ಸಿದ್ಧವಾಗಿಬಿಟ್ಟಿದ್ದಾರೆ ರಾಣಾ. ಹಾಗಿದ್ರೆ ಇಲ್ಲಿ ರಚನಾ ಪ್ರಾಣವನ್ನು ಕಾಪಾಡ್ಕೋತಾರೆ ಜೀವ. ಏನಾಯಿತು ಏನು ಕತೆ? ಇದರ ನಡುವೆ ರಚನಾ ಜೀವ ಒಂದಾಗಿದ್ದಾರೆ, ಒಬ್ರನ್ನೊಬ್ರು ಒಪ್ಪಿ ಅಪ್ಪಿದ್ದಾರೆ. ಹಾಗಿದ್ರೆ ಏನಾಯಿತು ಅಂತದ್ದು ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ರಚನಾ ನಿಜವಾಗ್ಲೂ ಜೀವ ಪ್ರಾಣ ಕಾಪಾಡಬೇಕು ಅಂತಾನೆ ಬಂದದ್ದು. ಯಾಕಂದರೆ ಕಪಿಲ್ ಫೋನಲ್ಲಿ ಮಾತಾಡಿದ್ದು ಕೂಡ ಜೀವ ಕತೆ ಇವತ್ತು ಮುಗಿಯುತ್ತೆ ಅಣ್ಣ ಅಂತ. ಬಟ್ ಅದನ್ನು ಕೇಳಿಸ್ಕೊಂಡಂಥ ರಚನಾ ಏನಾಗೋಗುತ್ತೋ ಜೀವಾಗೆ ಊಟ ತಿಂದ್ಬಿಟ್ರು ಅಂತ ಓಡ್ ಬಂದರು, ಊಟನ ಚೆಲ್ಬಿಟ್ರು. ಊಟ ಚೆಲ್ತಿದ್ದಾಗೆ ಜೀವಾಗೆ ಶಾಕ್ ಆಯಿತು. ಅಷ್ಟರಲ್ಲಿ ಇಡೀ ಮನೆ ಅಲ್ಲಿಗೆ ಬಂತು. ಯಾಕೆ ಏನು ಅಂದಾಗ ಅದರಲ್ಲಿ ವಿಷ ಬೆರೆಸಿದ್ದಾರೆ, ಯಾವುದೇ ಕಾರಣಕ್ಕೂ ಕೂಡ ಊಟ ಮಾಡಬಾರ್ದು ನೀವು ಅಂತ ಹೇಳಿದಾಗ ಎಲ್ರಿಗೂ ಅಚ್ಚರಿ ಆಗುತ್ತೆ. ಯಾರು ಅನ್ನೋ ಪ್ರಶ್ನೆ ಬಂದಾಗ ಕಪಿಲ್ ಹೆಸರು ಹೊರಗಡೆ ತರ್ತಾರೆ ರಚನಾ. ಈ ಕಡೆ ಕಪಿಲ್ ಹೆಸರು ಹೇಳ್ತಿದ್ದಾಗೆ ಚಿಕ್ಕಮ್ಮ ಅವರ ಅಮ್ಮ ಎಲ್ಲರೂ ಕೂಡ ರಚನಾ ಮೇಲೆ ಸಿಡಿದೇಳ್ತಾರೆ, ಕಪಿಲ್ ಕೂಡ ಸಿಡಿದೇಳ್ತಾರೆ. ಬಟ್ ಇಲ್ಲಿ ರಚನಾ ಮಾತ್ರ ನಾನು ಕೇಳಿಸ್ಕೊಂಡೆ ಅಂತಾನೆ ಹೇಳ್ತಿದ್ದಾರೆ. ಇತ್ತ ಕಡೆ ರಾಣಾ ಬಂದಿದೆ, ಏನು ಹೇಳ್ತಿರೋದು ನೀವು? ಕಪಿಲ್ ನನಗೋಸ್ಕರ ಜೀವ ಕಥೆಯನ್ನು ಮುಗಿಸ್ಬೇಕು ಅಂತ ಹೋಗಿದ್ದಾನೆ ಅಂತಾನೆ. ಸರಿ ಆಯಿತು ಬಿಡಿ, ಅದನ್ನು ನಾನು ಇಲ್ಲಿ ಪ್ರೂವ್ ಮಾಡಿಬಿಡ್ತೀನಿ ಅಂತ ಚೆಲ್ಲಿರೋ ಊಟನೇ ತಿನ್ನೋಕೆ ಮುಂದಾಗ್ತಾರೆ. ಇಲ್ಲಿ ಜೀವ ಬೇಡ ಅಂತ ಹೇಳ್ತಿದ್ದಾರೆ, ಆದರೂ ಕೂಡ ಇಲ್ಲಿ ಇಲ್ಲ ಪಾಪ ನಮ್ಮ ಸೂಪರ್ ಸ್ಟಾರ್ಗೆ ಬಂದಿರೋ ಅನುಮಾನ ನಿಜ ನಾ ಸುಳ್ಳ ಅಂತ ಗೊತ್ತಾಗಬೇಕು ಅಂದರೆ ನಾನು ಊಟನ ಟೇಸ್ಟ್ ಮಾಡಲೇಬೇಕಾಗತ್ತಲ್ವ, ಊಟ ತಿನ್ನಲೇಬೇಕಾಗತ್ತಲ್ವ ಅಂತ ಹೇಳಿ ತಿನ್ನೋಕೆ ಮುಂದಾಗ್ತಿದ್ದಾರೆ. ಊಟ ತಿಂದ ಮೇಲೆ ನಾನೇನಾದರೂ ಉಳ್ದಿಲ್ಲ ಅಂದರೆ ನನ್ನ ಅಂತ್ಯಕ್ರಿಯೆನ ನೀವೇ ಮಾಡಿ, ನಾನೇನಾದರೂ ಬದುಕೊಂಡ್ರೆ ಆಮೇಲೆ ಏನಾಗುತ್ತೆ ಅಂತ ಗೊತ್ತಾ ಅನ್ನುವ ಎಚ್ಚರಿಕೆಯ ಜೊತೆನೆ ಊಟನ ತಿನ್ನೋಕೆ ಮುಂದಾಗ್ತಿದ್ದಾರೆ. ಊಟನ ತಿಂತಿದ್ದಾಗೇನೆ ಇದ್ದ ಕಡೆ ಎಲ್ಲರೂ ಶಾಕ್ ಆಗಿದ್ದಾರೆ. ಜೊತೆಗೆ ಈಗ ನಾನು ಸತ್ತೋಗ್ಬೇಕಿತ್ತಲ್ವ ಇದನ್ನು ತಿಂದ ಮೇಲೆ, ಅಂದರೆ ಇನ್ನೂ ಕೂಡ ಬದುಕಿದ್ದೀನಿ ಅಂದರೆ ಏನರ್ಥ? ನೀವು ಹೇಳಿದ ಆಪಾದನೆ ಸುಳ್ಳು ಅಂತಲ್ವ, ಯಾಕೆ ರೀತಿಯೆಲ್ಲ ಮಾಡಿದ್ರಿ ಅಂತ ಕೇಳ್ತಿದ್ದಾರೆ. ಜೊತೆಗೆ ಒಂದು ಕ್ಷಣ ಆ ರೀತಿ ಹೇಳ್ತಿದ್ದಾಗೆ ಹಾಗೆ ಕುತ್ತಿಗೆ ಇಟ್ಕೊಂಡ್ಬಿಡ್ತಾರೆ, ಸಂಕಟ ತಡ್ಕೊಳಕ್ಕಾಗ್ತಿಲ್ಲ, ಹಾಗೆ ದೊಪ್ಪನೆ ಬಿದ್ದೋಗ್ಬಿಡ್ತಾರೆ. ದೊಪ್ಪನೆ ಬೀಳ್ತಿದ್ದಾಗೆ ನಿಜವಾಗ್ಲೂ ಕೂಡ ಎಲ್ಲರೂ ಗಾಬರಿ ಆಗಿದ್ದೆ. ರಾಣ ಎದ್ದೇಳು ಅಂತ ಹೇಳ್ತಿದ್ದಾರೆ ಚಿಕ್ಕಮ್ಮ ಎಲ್ಲರೂ ಕೂಡ. ಬಟ್ ರಾಣ ಎದ್ದೇಳ್ತಿಲ್ಲ. ಅಣ್ಣ ನಾನು ನಿನಗೆ ಊಟದಲ್ಲಿ ಏನೂ ಹಾಕಿಲ್ಲ ಅಣ್ಣ, ನೀನು ಹೇಗೆ ಈ ರೀತಿ ಆಗೋಕ್ಕೆ ಸಾಧ್ಯ, ಎದ್ದೇಳು ಅಣ್ಣ ಅಂತ ಹೇಳ್ತಿದ್ದಾರೆ. ಇಲ್ಲಿ ಚಿಕ್ಕಮ್ಮ ನೀನು ಹಾಕಿಲ್ಲ ಅಂದರೆ ಹೇಗೋ ಇವನು ಬಿದ್ದ ಈ ರೀತಿ ಅಂತ ಕೇಳ್ತಿದ್ದಾರೆ. ಈ ರಚನಾನೇನಾದರೂ ಹಾಕಿರಬೇಕು, ಏನು ಹಾಕಿದ್ಯಾ ನೀನು, ನನ್ನ ಅಣ್ಣಂಗೆ ರೀತಿ ಆಗಿದೆ, ನಾನು ಏನೂ ಹಾಕಿಲ್ಲ ಅಂತ ಹೇಳ್ತಿದ್ದಾಗೆ ಈ ಕಡೆ ರಚನಾ ಹೆದರೋಕೆ ಶುರು ಆಗ್ತಾಳೆ. ಅಷ್ಟರಲ್ಲಿ ಇಲ್ಲಿ ರಾಣ ಎಚ್ಚರ ಆಗಿದೆ. ಯಾಕೆ ಸೂಪರ್ ಸ್ಟಾರ್ ನೀವು ಅಂತ ಇಲ್ಲಿ ಕಪಿಲ್ ಹೇಳಿದ ತಕ್ಷಣ ಭಯ ಆಗೋಯ್ತಾ? ಹೀಗೆ ಅಲ್ವಾ ಆಗೋದು, ತಪ್ಪು ಮಾಡಿಲ್ಲ ಅಂದಮೇಲೆ ಅವ್ರ ಮೇಲೆ ಬ್ಲೇಮ್ ಮಾಡ್ತಿರಲ್ಲ, ಇದೇ ಕೆಲಸ ತಾನೇ ಕಪಿಲ್ ಮೇಲೆ ಮಾಡಿದ್ದು, ಹಾಗೆ ಹೇಗಾಗಿರ್ಬೇಕು ಅವನಿಗೂ ಕೂಡ, ನಿಮಗೂ ಹಾಗೆ ಆಯ್ತಲ್ವಾ ಅಂತ ಹೇಳಿ ಇಲ್ಲಿ ಎಚ್ಚರಿಕೆಯನ್ನು ಕೊಡ್ತಾನೆ ರಾಣ. ತದನಂತರ ಆ ರೀತಿ ಮಾಡಬೇಕು ಅಂದಿದ್ರೆ ಖಂಡಿತವಾಗ್ಲೂ ಕೂಡ ಇಷ್ಟು ದಿನ ನಾನು ಕಾಯಬೇಕಾಗಿರಲಿಲ್ಲ ಅಂತ ಕೂಡ ಕಪಿಲ್ ಹೇಳ್ತಾರೆ. ಏನಮ್ಮ ಇದು ಸುಮ್ಮ ಸುಮ್ಮನೆ ವಿನಾಕಾರಣ ನಮ್ಮಲ್ಲೇ ತಂದಿಡಬೇಕು ಅಂತ ಈ ರೀತಿ ಎಲ್ಲ ಮಾಡ್ತಿದ್ಯಾ ಅಲ್ವಾ? ನಿನಗೆ ಗೊತ್ತು ಏನೇ ಆದರೂ ಕೂಡ ಜೀವ ನಮ್ಮನ್ನು ಬಿಟ್ಕೊಡೋದಿಲ್ಲ ಅಂತ. ಅದಕ್ಕೋಸ್ಕರ ಈ ರೀತಿ ಚಾಡಿ ಹೇಳಿ ಇಲ್ದಿರೋದನ್ನು ಅವನ ಮನಸ್ಸಲ್ಲಿ ತುಂಬಿಸಿ ನಮ್ಮನ್ನು ಈ ಮನೆಯಿಂದ ಹೊರಗಡೆ ಹಾಕಬೇಕು ಅಂತ ಯೋಚನೆ ಮಾಡ್ಕೊಂಡಿದ್ಯಾ ಅಲ್ವಾ ನೀನು ಅಂತ ಹೇಳಿ ದೇವಿ ಅಮ್ಮ ಮತ್ತು ಚಿಕ್ಕಮ್ಮ ಇಬ್ಬರು ಕೂಡ ಹೇಳ್ತಿದ್ದಾರೆ. ಇಲ್ಲ, ಆ ರೀತಿ ಅಲ್ಲ ಅಂತ ಹೇಳಿ ರಚನಾಕ್ಕೆ ಹೇಳ್ತಾ ಇದ್ದಾಳೆ. ಬಟ್ ಆದರೂ ಕೂಡ ಅವ್ರ ಮಾತುಗಳು ನಿಲ್ತಿಲ್ಲ. ಈ ಕಡೆ ರಾಣಾ ಕೂಡ, ಏನು ನಿಮಗೆ ಅಧಿಕಾರ ಇದೆ ಈ ಮನೇಲಿ, ನೀವೇ ನಿಜವಾಗ್ಲೂ ಲೀಗಲಿ ಓನರ್ ಅಂತ ಗೊತ್ತದ, ನಾವಿರೋದು ನಿಮ್ಗೆ ಇಷ್ಟ ಇಲ್ಲ ಅಂದರೆ ಹೇಳ್ಬಿಡಿ, ಹೊರಟೋಗ್ಬಿಡ್ತೀವಿ ಅಂತ ಕೂಡ ರಾಣಾ ಹೇಳ್ತಾರೆ. ನಂತರ ಇಲ್ಲಿ ಕಪಿಲ್ ಅಮ್ಮ ಕೂಡ, ಹೌದು ಅಮ್ಮ, ಈ ರೀತಿಯಾಗಿ ನೀನು ಮಾತಾಡೋ ಬದಲು, ಈ ರೀತಿ ಆಪಾದನೆ ಹಾಕೋ ಬದಲು ಹೊರಟೋಗಿ ಅಂದರೆ ಖುಷಿಯಿಂದ ಇಷ್ಟು ದಿನ ಋಣ ಇತ್ತು ಅಂತ ಅಂದ್ಕೊಂಡು ನಾವೆಲ್ಲ ಕೂಡ ಹೊರಟು ಬಿಡ್ತೀವಿ ಅಂತದಾಗೆ ದಯವಿಟ್ಟು ಎಲ್ಲರೂ ಕೂಡ ನಿಲ್ಲಿಸ್ತೀರಾ, ಈಗಲೇ ನಿಲ್ಲಿಸಿ, ಸಾಕಾಗೋಗಿದೆ, ದಯವಿಟ್ಟು ಎಲ್ಲರೂ ಕೂಡ ಹೊರಡಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೋತಾರೆ. ಇತ್ತ ಕಡೆ ಜೀವ ಕೂಡ ದಯವಿಟ್ಟು ರಚನಾ ಅವರ ಪರವಾಗಿ ನಾನು ಕ್ಷಮೆ ಕೇಳ್ತೀನಿ ಅಂದಾಗ ನೀನೆಲ್ಲ ಕ್ಷಮೆ ಕೇಳಬೇಕಾಗಿರೋದು ಅವರು ಅಂತ ರಾಣಾ ಹೇಳ್ತಾರೆ. ನಂತರ ದೇವಿ ಹೇಳ್ತಿದ್ದಾಗೆ ಎಲ್ಲರೂ ಕೂಡ ದೇವಿ ಮಾತಿಗೆ ಬೆಲೆ ಕೊಟ್ಟು ಅಲ್ಲಿಂದ ಹೊರಡ್ತಾರೆ. ನಂತರ ಇಲ್ಲಿ ಅಪ್ಪ ಅಮ್ಮ ಈ ರೀತಿ ಬೇಜಾರು ಮಾಡ್ಕೊಂಡಿರೋದು ಕೃಷ್ಣಗೆ ನೋಡೋಕೆ ಆಗ್ತಿಲ್ಲ. ಅದೇ ವಿಷಯನ ಸ್ಟೆಲ್ಲಾ ಹಾಗೆ ಅವರ ಮಾವ ಬಾಲು ಹತ್ರ ಕೂಡ ಹೇಳಿದಾಗ ಇಲ್ಲಿ ಸ್ಟೆಲ್ಲಾ ಒಂದು ಪ್ಲ್ಯಾನನ್ನು ಮಾಡ್ತಾರೆ. ಆ ಒಂದು ಪ್ಲ್ಯಾನ್ ಪ್ರಕಾರವಾಗಿ ಎಲ್ಲರೂ ಕೂಡ ಅವರ ಒಂದು ಆ ಕ್ಯಾರೆಕ್ಟರನ್ನು ಚೇಂಜ್ ಮಾಡ್ಕೊಂಡಿದ್ದಾರೆ. ಸ್ಟೆಲ್ಲಾ ಜೀವ ಆಗಿ ಅದೇ ರೀತಿ ಮನೆಗೆ ಬಂದಿರತಕ್ಕಂಥ ಆ ಒಂದು ಚೋಟು ಡುಮ್ಮು ಕೃಷ್ಣ ಫ್ರೆಂಡ್ ಕೂಡ ರಚನಾ ಹಾಗೆ ಇಬ್ಬರು ಕೂಡ ಆ್ಯಕ್ಟ್ ಮಾಡೋಕೆ ಮುಂದಾಗ್ತಾರೆ. ಇಬ್ಬರು ಕೂಡ ಜಗಳ ಆಡ್ತಿರ್ತಾರೆ. ನಂತರ ಈ ರೀತಿ ಜಗಳ ಆಡಬೇಡಿ ಅಂತ ಕೃಷ್ಣ ಬರ್ತಾರೆ, ಬಾಲ ಬರ್ತಾರೆ. ಕೃಷ್ಣನ ವೇಷದಲ್ಲಿ ಬಾಲ, ಬಾಲ ವೇಷದಲ್ಲಿ ಕೃಷ್ಣ ಅಲ್ಲಿಗೆ ಬರ್ತಾರೆ. ಜೊತೆಗೆ ನೀವಿಬ್ರು ಈ ರೀತಿ ಜಗಳ ಮಾಡ್ತಿದ್ರೆ ಖಂಡಿತ ನನಗೆ ನೋಡೋಕ್ಕಾಗೋದಿಲ್ಲ, ನೀವು ಖುಷಿಯಾಗಿದ್ರೆ ನಾನು ಖುಷಿಯಾಗಿರೋದು. ಜೊತೆಗೆ ಆ ಮನೇಲಿ ತುಂಬ ಚೆನ್ನಾಗಿದ್ವಿ, ಈ ಮನೆಗೆ ಬಂದಮೇಲೆ ನೀವು ಬರೀ ಟೆನ್ಷನಲ್ಲಿ ಈ ರೀತಿ ಜಗಳನೇ ಮಾಡ್ಕೋತಿರ್ತೀರ, ನನಗೆ ಈ ಬದುಕು ಇಷ್ಟ ಆಗ್ತಿಲ್ಲ ಅಂತ ಹೇಳ್ತಿದ್ದಾಗೆ ನಿಜವಾಗ್ಲೂ ಜೀವ ರಚನಾಗೆ ಅರ್ಥ ಆಗಿಬಿಡುತ್ತೆ ತಮ್ಮಿಂದ ಏನು ತಪ್ಪಾಗ್ತದೆ ಅಂತ. ಫೈನಲಿ ತುಂಬಾ ಹರ್ಟ್ ಆಗಿಬಿಡುತ್ತೆ. ನಂತರ ಇಲ್ಲಿ ಜೀವ ರಚನಾ ಇಬ್ಬರು ಕೂಡ ಇನ್ನೆಂದೂ ಈ ರೀತಿ ಆಗೋದಿಲ್ಲ, ನಾವಿಬ್ಬರು ಒಂದಾಗಿ ಇರ್ತೀವಿ, ಚೆನ್ನಾಗಿರ್ತೀವಿ ಅಂತ ಕೂಡ ಪ್ರಾಮಿಸ್ ಮಾಡ್ತಾರೆ ಮಗುಗೆ. ನಂತರ ಇಲ್ಲಿ ಜೀವ ರಚನಾ ಹತ್ರ ಬರ್ತಾರೆ. ರಚನಾ, ನಿಜವಾಗ್ಲೂ ನಾನು ಅದನ್ನು ಮಾಡಿಲ್ಲ, ದಯವಿಟ್ಟು ಬೇರೆ ಯಾರೇ ನನ್ನ ಬಗ್ಗೆ ಏನು ಅಂದ್ಕೊಂಡ್ರು ನನಗೆ ಬೇಜಾರಾಗೋದಿಲ್ಲ, ಆದರೆ ನೀವು ನನ್ನ ಬಗ್ಗೆ ತಪ್ಪು ತಿಳ್ಕೊಂಡ್ರೆ ಖಂಡಿತ ಬೇಜಾರಾಗುತ್ತೆ ಅಂದಾಗ ನಾನು ಯಾವುದೇ ಕಾರಣಕ್ಕೂ ನಿಮ್ಮ ಬಗ್ಗೆ ತಪ್ಪು ತಿಳ್ಕೊಳ್ಳೋದಿಲ್ಲ ರಚನಾ ಅವರೇ. ಕಪಿಲ್ ಏನೋ ಹೇಳಿರಬೇಕು, ನೀವೇನು ತಪ್ಪು ತಿಳ್ಕೊಂಡಿದ್ರ ಅಂತ ಅನಿಸುತ್ತೆ ಅಂದಾಗ, ಇಲ್ಲ ಕಪಿಲ್ ಹೇಳಿದ್ದೆ ಹಾಗೆ, ನಾನು ತುಂಬ ಚೆನ್ನಾಗಿ ಕೇಳಿಸ್ಕೊಂಡಿದ್ದೀನಿ ಅಂತ ಹೇಳ್ತಿದ್ದಾರೆ. ಮತ್ತ್ಯಾಕೆ ಅವ್ನು ಬಂದು ಇಲ್ಲಿ ಸುಳ್ಳು ಹೇಳ್ದ, ಅವನು ಯಾಕೆ ಅಲ್ಲಿ ಸುಳ್ಳು ಹೇಳ್ದ, ಇಲ್ಲ ಆ ರೀತಿ ಏನೂ ಆಗಲ್ವಲ್ಲ ಅಂತ ಜೀವ ಕೇಳಿದಾಗ, ನನ್ನ ಇಷ್ಟಕ್ಕೆ ರಾಣಾ ಮತ್ತು ಕಪಿಲ್ ಇಬ್ಬರು ಕೂಡ ಸೇರಿಕೊಂಡು ಏನು ಪ್ಲ್ಯಾನ್ ಮಾಡ್ತಿದ್ದಾರೆ ಅಂತ ಅನಿಸುತ್ತೆ ಅಂತ ಹೇಳ್ತಿದ್ದಾರೆ. ಫೈನಲಿ ಎಂದೂ ಕೂಡ ನಾನು ನಿಮ್ಮನ್ನು ಬಿಟ್ಕೊಡೋದಿಲ್ಲ ಅಂತ ಅಪ್ಪಿ ಒಪ್ಕೋತಾರೆ ಜೀವ. ತದನಂತರ ಅತ್ತ ಕಡೆ ರಾಣಾಗೆ ತಮ್ಮ ಏನಿದೆಲ್ಲ ಅಣ್ಣ, ನಾಟಕ ಬದಲು ನಿಜ ಮಾಡಿದ್ರೆ ಅವ್ನ ಕತೆನೇ ಮುಗಿಸ್ಬೋದಿತ್ತಲ್ಲ ಅಂದಾಗ ಆ ರೀತಿ ಎಲ್ಲ ಆಗಕ್ಕಾಗಲ್ಲ, ನಿನ್ನೆ ತಾನೇ ಈ ರೀತಿ ವಿಲ್ ವಿಷಯ ಬಂದಿದೆ, ಔಟ್ ಆಗಿದೆ, ಅಂಥದ್ರಲ್ಲಿ ಈಗ ಮಾಡಿದರೆ ನಿನ್ನ ನನ್ನ ಜೈಲಿಗೆ ಕರ್ಕೊಂಡು ಹೋಗ್ತಾರೆ ಅಷ್ಟೇ ಅಂತ ಹೇಳ್ತಿದ್ದಾರೆ. ಏನು ಮಾಡೋದು ಈ ರೀತಿಯಿಂದ, ಏನು ಪ್ರಯೋಜನ ಅಂದಾಗ ತುಂಬಾ ಲಾಂಗ್ ಟರ್ಮಲ್ಲಿ ಪ್ರಯೋಜನ ಇದೆ. ಯಾಕಂದರೆ ರಚನಾ ಮೇಲೆ ಈಗ ಅವನಿಗೆ ಡೌಟ್ ಬಂದಿರತ್ತೆ, ಅಂದಮೇಲೆ ಮುಂದೆ ಯಾವುದೇ ಕಾರಣಕ್ಕೂ ಅವನು ಅವಳ ಮಾತನ್ನು ನಂಬೋದಕ್ಕೆ ಹೋಗೋದಿಲ್ಲ ಅಂತ ಹೇಳ್ತಿದ್ದಾರೆ. ಅತ್ತ ಕಡೆ ವಜ್ರೇಶ್ವರಿ ಅವರು ಮನೋಹರನ್ನ ಕರ್ಕೊಂಡು ಬಾ ಅಂತ ತೇಜಾಗೆ ಹೇಳಿದಾಗ ತೇಜ ಕೂಡ ಬಂದವರೇ ಹೆಂಡತಿ ಮತ್ತು ಮಗಳ ಹತ್ರ ಮಾತಾಡ್ತಿದ್ದಾರೆ. ನಾನು ಅದಕ್ಕೆ ಬದಲಾಗಿದ್ದಾರೋ ಇಲ್ವೋ, ನಾಟಕ ಮಾಡ್ತಿದ್ದಾರೆ ಅಂದ್ಕೊಂಡಿದ್ದೆ, ಆದರೆ ನಿಜವಾಗ್ಲೂ ಅವರು ಬದಲಾಗಿದ್ದಾರೆ ಅಂದಾಗ ಆದರೂ ಕೂಡ ರಚನಾ ಅವರನ್ನು ಅಪ್ಪ ಅಂದ್ಕೊಳ್ಳೋದು ಕಷ್ಟ ಆಗುತ್ತೆ. ಅವಳಿಗೆ ದತ್ತು ಯಾಕೆ ಕೊಟ್ಟರು ಅಂತ ಅತ್ತೆ ಏನಾದರೂ ಅದಕ್ಕೆ ಹೇಳಿದ್ರೆ ಖಂಡಿತವಾಗ್ಲೂ ಆಗ ಕನ್ವಿನ್ಸ್ ಆಗ್ಬೋದು ರಚನಾ ಅಂತ ಹೇಳಿದಾಗ ಎಲ್ಲಿದ್ರು ಅಂದಾಗ ಮಾತಾ ಶ್ರೀಮಾತಾ ಒಂದು ಆಶ್ರಮದಲ್ಲಿ ಅಂತಾರೆ. ಕಾಲ್ ಮಾಡಿ ಅಂದಾಗ ಅವ್ರ ಕಾಲ್ ಕನೆಕ್ಟ್ ಆಗೋದಿಲ್ಲ. ಆಶ್ರಮದಲ್ಲಿರೋರಿಗೆ ತೇಜ ಅವ್ರು ಕಾಲ್ ಮಾಡಿ ಈ ರೀತಿ ನಮ್ಮ ಅಣ್ಣನ ಜೊತೆ ಮಾತಾಡಬೇಕಿತ್ತು ಅಂದಾಗ ಅವ್ರು ನಿನ್ನೆನೇ ಹೊರಟ್ಬಿಟ್ರು ಅಂತ ಹೇಳ್ತಾರೆ. ಫೈನಲಿ ಮನೋಹರ್ ಅವರು ಅಲ್ಲೂ ಕೂಡ ಇಲ್ಲ. ತದನಂತರ ಇತ್ತ ಕಡೆ ಜೀವ ಮತ್ತು ರಚನಾ, ಸ್ಟ್ರೆಲ್ಲಾ ಹಾಗೆ ಮಗು ಇಬ್ರಿಗೂ ಕೂಡ thanks ಹೇಳ್ತಿದ್ದಾರೆ. ನಿಮ್ಮಿಂದ ಎಲ್ಲ ಕೂಡ ಸಾರ್ಟ್ ಔಟ್ ಆಯಿತು ಅಂತ, ಸರಿ ಆಯಿತು, ಆಗಾಗ ಮನೆಗೆ ಬರ್ತಾರೆ ಅಂತ ಕೂಡ ಅವ್ರಿಗೆ ರಚನಾ ಮತ್ತು ಜೀವ ಹೇಳ್ತಾರೆ. ನಂತರ ಇದೆಲ್ಲ ಆಗ್ತಾ ಇದ್ರೆ ಅತ್ತ ಕಡೆ ರಾಣಾ ಮತ್ತು ಅವ್ರ ತಮ್ಮ ಕಪಿಲ್ ಇಬ್ಬರು ಕೂಡ ನಿಜವಾಗ್ಲೂ ದೊಡ್ಡ ಮಹಾ ಸಂಚುನೆ ರೂಪಿಸ್ತಿದ್ದಾರೆ. ಅಣ್ಣ ಈಗ ಏನು ಮಾಡೋದು, ಕೃಷ್ಣನ ಕತೆ ಮುಗಿಸಿದ್ರೆ ಖಂಡಿತವಾಗ್ಲೂ ಕಲ್ಪತರು ಕಲ್ಪವೃಕ್ಷ ಆಶ್ರಮಕ್ಕೆ ಎಲ್ಲ ಹೋಗ್ಬಿಡತ್ತೆ. ಹಾಗಾಗಿ ನಾವು ಯಾರನ್ನ ಮುಗಿಸ್ಬೇಕಾಗಿರೋದು ಅಂತದ್ದಾಗೆ ರಚನಾ ಅಂತ ಹೇಳ್ತಾರೆ. ಫೈನಲಿ ರಚನಾ ಮೇಲೆ ದಾಳಿ ಮಾಡೋಕೆ, ಅಟ್ಯಾಕ್ ಮಾಡೋಕೆ ರಾಣಾ ಸಿದ್ಧವಾಗ್ತಿದ್ದಾರೆ. ಫೈನಲಿ ರಚನಾ ಮೇಲೆ ಅಟ್ಯಾಕ್ ಆಗ್ತದೆ. ಶಿವ ಕಾಪಾಡ್ಕೋತಾರ ರಚನಾನ, ಏನಾಗತ್ತೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.